ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು May 26, May 27 ಹಾಗೂ ಮೇ 28ರ ಪ್ರಮುಖ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ನಿಮಗೆ ರೆಡ್ ಕಲರಲ್ಲಿ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ. ಅದರ ಪಕ್ಕದಲ್ಲಿ ನಿಮಗೆ ಕ್ಲಿಕ್ ಮಾಡಿದ ತಕ್ಷಣ ಬೆಲ್ ಐಕಾನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಹಾಗೂ ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ನಿಮ್ಮ ಹಲವಾರು ಮಂದಿ ಸ್ನೇಹಿತರಿಗೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಕರೆಂಟ್ ಅಫೇರ್ಸ್ ವಿಡಿಯೋಗಳು ಮತ್ತೆ ಪುನರ್ ಆರಂಭ ಆಗಿವೆ ಅನ್ನೋದು ಗೊತ್ತೇ ಆಗಿಲ್ಲ. ಗ್ರೂಪ್ಗಳಲ್ಲಿ ಈ ಒಂದು ವಿಡಿಯೋಗಳನ್ನು ಶೇರ್ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ, ಹಾಗೂ ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನು ಕೊಡಿ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ, ಲೈಬ್ರರಿಗಳಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಬನ್ನಿ, ಪ್ರಶ್ನೋತ್ತರಗಳನ್ನು ಆರಂಭ ಮಾಡೋಣ. 2024ರ ಏಷ್ಯನ್ ಜಿಮ್ನಾಸ್ಟಿಕ್ಸ್ ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕ ಗೆದ್ದ ಮೊದಲ ಭಾರತೀಯ ಜಿಮ್ನಾಸ್ಟ್ ಯಾರು? Who was the first Indian gymnast to win gold medal at the 2024 Asian Gymnastics Championship? ಉತ್ತರ ಆಪ್ಷನ್ 2, ದೀಪಾ ಕರ್ಮಾಕರ್. ತ್ರಿಪುರಾದ ದೀಪಾ ಕರ್ಮಾಕರ್ ಏಷ್ಯನ್ ಚಾಂಪಿಯನ್ಶಿಪ್ನಲ್ಲಿ ಚಿನ್ನ ಗೆದ್ದಿರುವಂತಹ ಮೊದಲ ಭಾರತೀಯ ಜಿಮ್ನಾಸ್ಟ್ ಆಗಿ ಹೊರಹೊಮ್ಮಿದ್ದಾರೆ. ಇವರು ಉಜ್ಬೇಕಿಸ್ತಾನದ ತಾಷ್ಕೆಂಟ್ನಲ್ಲಿ 2024ರ ಏಷ್ಯನ್ ಮಹಿಳಾ ಆರ್ಟಿಸ್ಟಿಕ್ ಜಿಮ್ನಾಸ್ಟಿಕ್ಸ್ ಚಾಂಪಿಯನ್ಶಿಪ್ನಲ್ಲಿ ಮಹಿಳೆಯರ ವಾಲ್ಟ್ ಫೈನಲ್ನಲ್ಲಿ ಉತ್ತರ ಕೊರಿಯಾದ ಕಿಮ್ ಸನ್ ಹಯಾಂಗ್ ಅನ್ನು ಸೋಲಿಸುವ ಮೂಲಕ ಚಿನ್ನದ ಪದಕವನ್ನು ದೀಪಾ ಕರ್ಮಾಕರ್ ಅವರು ಗೆದ್ದುಕೊಂಡಿದ್ದಾರೆ. ಈ ಗೆಲುವಿನ ಹೊರತಾಗಿಯೂ ದೀಪಾ ಆಲ್ರೌಂಡ್ನಲ್ಲಿ 16ನೇ ಸ್ಥಾನ ಪಡೆದಿದ್ದು 2024ರ ಪ್ಯಾರಿಸ್ ಒಲಿಂಪಿಕ್ಸ್ ಕೋಟಾವನ್ನು ಕಳೆದುಕೊಂಡಿದ್ದಾರೆ ಪಾಪ. 2024ರ ಇಂಡಿಯನ್ ಪ್ರೀಮಿಯರ್ ಲೀಗ್ IPL ಅನ್ನ ಯಾವ ತಂಡ ಗೆದ್ದುಕೊಂಡಿದೆ? Which team has won Indian Premier League IPL 2024? ಉತ್ತರ ಆಪ್ಷನ್ 1, KKR ತಂಡ. ಕೋಲ್ಕತ್ತಾ ನೈಟ್ ರೈಡರ್ಸ್ ಅಥವಾ KKR ತಂಡವು May 26, 2024ರಂದು ಚೆನ್ನೈನ MA Chidambaram ಸ್ಟೇಡಿಯಂನಲ್ಲಿ ನಡೆದಿರುವಂತಹ 2024ರ 17ನೇ ಆವೃತ್ತಿಯ IPLನ ಫೈನಲ್ ಪಂದ್ಯದಲ್ಲಿ ಸನ್ ರೈಸರ್ಸ್ ಹೈದರಾಬಾದ್ ಅಥವಾ SRH ತಂಡವನ್ನು 8 ವಿಕೆಟ್ಗಳಿಂದ ಸೋಲಿಸುವ ಮೂಲಕ ತನ್ನ ಮೂರನೇ ಇಂಡಿಯನ್ ಪ್ರೀಮಿಯರ್ ಲೀಗ್ ಅಥವಾ IPL ಪ್ರಶಸ್ತಿಯನ್ನ KKR ತಂಡವು ಪಡೆದುಕೊಂಡಿದೆ. ಮಿಚೆಲ್ ಸ್ಟಾರ್ಕ್ ಅಂತಿಮ ಆಟಗಾರ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ.
ಮುಂಬೈ ಇಂಡಿಯನ್ಸ್ ಹಾಗೂ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವು ತಲಾ 5 ಬಾರಿ IPL champion ಪಟ್ಟವನ್ನು ಅಲಂಕರಿಸಿವೆ. IPL 2024ರ ಪ್ರಶಸ್ತಿ ವಿಜೇತರ ಸಂಪೂರ್ಣ ಪಟ್ಟಿ ಇಲ್ಲಿದೆ. ವೆರಿ ಇಂಪಾರ್ಟೆಂಟು, ಇದೇ ಪರೀಕ್ಷೆಯಲ್ಲಿ ಕೇಳ್ತಾರೆ. ವಿರಾಟ್ ಕೊಹ್ಲಿ ಆರೆಂಜ್ ಕ್ಯಾಪ್ ಪ್ರಶಸ್ತಿಯನ್ನು ಗೆದ್ದುಕೊಂಡಿದ್ದಾರೆ. ಹರ್ಷಲ್ ಪಟೇಲ್ 24 ವಿಕೆಟ್ಗಳೊಂದಿಗೆ ಪರ್ಪಲ್ ಕ್ಯಾಪ್ ಪ್ರಶಸ್ತಿಯನ್ನ ಹರ್ಷಲ್ ಪಟೇಲ್ ಗೆದ್ದುಕೊಂಡಿದ್ದಾರೆ. ನಿತೀಶ್ ಕುಮಾರ್ ರೆಡ್ಡಿ ವರ್ಷದ ಉದಯೋನ್ಮುಖ ಆಟಗಾರ ಪ್ರಶಸ್ತಿಯನ್ನ ಗೆದ್ದುಕೊಂಡಿದ್ದಾರೆ. ಈ ವರ್ಷದ ಅತ್ಯಂತ ಮೌಲ್ಯಯುತ ಆಟಗಾರ ಸುನಿಲ್ ನರೇನ್, ಗರಿಷ್ಠ ಬೌಂಡರಿ ಗಳಿಸಿರುವಂತಹ ಆಟಗಾರ ಟ್ರಾವಿಸ್ ಹೆಡ್, ಗರಿಷ್ಠ ಸಿಕ್ಸರ್ ಸಿಡಿಸಿರುವಂತಹ ಬ್ಯಾಟರ್ ಅಭಿಷೇಕ್ ಶರ್ಮಾ, ಈ ವರ್ಷದ ಶ್ರೇಷ್ಠ ಸ್ಟ್ರೈಕರ್ ಜೇಕ್ ಫ್ರೆಸರ್ ಮೆಕ್ಗರ್ಗ್, ಈ ವರ್ಷದ ಶ್ರೇಷ್ಠ ಕ್ಯಾಚ್ ಪಡೆದಿರೋರು Ramandeep Singh. Fair play award SRHಗೆ ದೊರಕಿದೆ. ಪಿಚ್ ಹಾಗೂ ಗ್ರೌಂಡ್ ಅವಾರ್ಡ್ ಹೈದರಾಬಾದ್ ಕ್ರಿಕೆಟ್ ಅಸೋಸಿಯೇಷನ್ಗೆ ದೊರಕಿದೆ. ನೋಡಿ, ಈ ಒಂದು IPL ಮೇಲೆ ಪರೀಕ್ಷೆಯಲ್ಲಿ ಏನು ಪ್ರಶ್ನೆ ಬರ್ಬೋದು? ಮೋಸ್ಟ್ ಪ್ರೊಬ್ಯಾಬ್ಲಿ ಒಂದನೇ ಪ್ರಶ್ನೆ ಏನು ಬರ್ಬೋದು ಅಂದ್ರೆ, 2024ರ IPL ಅನ್ನ ಯಾವ ತಂಡ ಗೆದ್ದಿದೆ ಅಂದ್ರೆ ಆನ್ಸರ್ KKR. ಆಮೇಲೆ ಎರಡನೇ ಪ್ರಶ್ನೆ ಯಾವುದು ಬರ್ಬೋದು ಅಂದ್ರೆ, ಯಾವುದು ರನ್ನರ್ ಅಪ್ ಆಗಿದೆ ಅಂದ್ರೆ ಈ ಒಂದು ಸನ್ ರೈಸರ್ ಹೈದರಾಬಾದ್ ತಂಡ ರನ್ನರ್ ಅಪ್ ಆಗಿದೆ. ಆಮೇಲೆ ಮೂರನೇ ಪ್ರಶ್ನೆ ಏನು ಬರಬಹುದು? ಆರೆಂಜ್ ಕ್ಯಾಪ್ IPL 2024ರಲ್ಲಿ ಆರೆಂಜ್ ಕ್ಯಾಪ್ ಅನ್ನು ಯಾರು ಪಡೆದಿದ್ದಾರೆ? ಆಮೇಲೆ 2024ರ IPL ನಲ್ಲಿ ಪರ್ಪಲ್ ಕ್ಯಾಪ್ ಅನ್ನ ಯಾರು ಪಡೆದಿದ್ದಾರೆ ಅಂತ ಕೇಳಿದ್ರೆ ಹರ್ಷಲ್ ಪಟೇಲ್ ಅಂತ ಆನ್ಸರ್ ಮಾಡಬೇಕು. ಆಲ್ಮೋಸ್ಟ್ ಈ ನಾಲ್ಕು ಪ್ರಶ್ನೆಗಳೇ ಮೋಸ್ಟ್ ಪ್ರೊಬ್ಯಾಬ್ಲಿ ಪರೀಕ್ಷೆಯಲ್ಲಿ ಬರುವಂತಹ ಚಾನ್ಸಸ್ ಇರುತ್ತೆ. ಉಳಿದಂಥದ್ದು ಯಾವುದು ಬರಲ್ಲ. ಒಂದನೇದು ಪ್ರೈಸ್ ಗೆದ್ದಿರೋದು, ಆಮೇಲೆ ರನ್ನರ್ ಅಪ್ ಆಗಿರೋದು SRH, ಆಮೇಲೆ ಮೂರನೇದು ಆರೆಂಜ್ ಕ್ಯಾಪ್ ಹಾಗೂ ಆಮೇಲೆ ನಾಲ್ಕನೇದು ಪರ್ಪಲ್ ಕ್ಯಾಪ್. ಇವುಗಳನ್ನ ನೀಟಾಗಿ ನೆನಪಿಟ್ಕೊಳ್ಳಿ. ಇತ್ತೀಚೆಗೆ ESA/EU ಅಥವಾ ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಅಥವಾ ಯುರೋಪಿಯನ್ ಯೂನಿಯನ್ ಸ್ಪೇಸ್ ಕೌನ್ಸಿಲ್ನಲ್ಲಿ ಎಷ್ಟು ರಾಷ್ಟ್ರಗಳು ಜೀರೋ ಡೆಬ್ರೀಸ್ ಚಾರ್ಟರ್ಗೆ ಸಹಿ ಹಾಕಿವೆ? How many countries have signed the Zero Debris Charter at the ESA/EU Space Council recently? ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳು ರಾಯಚೂರಿನಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ಗೋರ್ವಾಳ್ ಬುಕ್ ಸ್ಟಾಲ್ ಅಲ್ಲಿ ಸಿಗುತ್ತೆ. ಬುಕ್ ಸ್ಟಾಲ್ಗೆ ಭೇಟಿ ನೀಡಿ ನಮ್ಮ ಮಾಸಪತ್ರಿಕೆಗಳನ್ನು ಪಡೆದುಕೊಳ್ಳಿ. ಧಾರವಾಡದಲ್ಲಿ ಶ್ರೀನಗರ ಸರ್ಕಲ್ ಅಲ್ಲಿ ಗಣೇಶ್ ವಾಸ್ ಸೆಂಟರ್ನಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಇದರ ಉತ್ತರ ನೋಡಿ, ಆಪ್ಷನ್ 3 12. ಇತ್ತೀಚೆಗೆ 12 ರಾಷ್ಟ್ರಗಳು ESA ಅಥವಾ EU space ಕೌನ್ಸಿಲ್ನಲ್ಲಿ ಜೀರೋ ಡೆಬ್ರೀಸ್ ಚಾರ್ಟರ್ಗೆ ಸಹಿ ಹಾಕಿವೆ. ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ESA November 2023ರಲ್ಲಿ ಈ ಒಂದು ಚಾರ್ಟರ್ ಅನ್ನ ಆರಂಭಿಸಿದ್ದು, ಇದು ಜಾಗತಿಕ ಸಹಕಾರದ ಮೂಲಕ 2030ರ ವೇಳೆಗೆ ಬಾಹ್ಯಾಕಾಶದಲ್ಲಿ ಅವಶೇಷಗಳು ಅಥವಾ ಸ್ಪೇಸ್ ಡೆಬ್ರೀಸ್ಗಳನ್ನು ತೊಡೆದು ಹಾಕುವಂತಹ ಗುರಿಯನ್ನ ಈ ಮಿಷನ್ ಚಾರ್ಟರ್ ಹೊಂದಿದೆ. ಇತ್ತೀಚೆಗೆ ಗೇಲ್ ಲಿಮಿಟೆಡ್ ತನ್ನ ಮೊದಲ ಹಸಿರು ಹೈಡ್ರೋಜನ್ ಸ್ಥಾವರವನ್ನ ಎಲ್ಲಿ ಪ್ರಾರಂಭಿಸಿದೆ? Where has the GAIL Limited commissioned its first green hydrogen plant recently?
ಉತ್ತರ ಆಪ್ಷನ್ 4, ಮಧ್ಯಪ್ರದೇಶ. ಸರ್ಕಾರಿ ಸ್ವಾಮ್ಯದ ಗೇಲ್ ಇಂಡಿಯಾ ಲಿಮಿಟೆಡ್ ತನ್ನ ಮೊದಲ 10 ಮೆಗಾವ್ಯಾಟ್ ಹಸಿರು ಹೈಡ್ರೋಜನ್ ಸ್ಥಾವರವನ್ನು ಮಧ್ಯಪ್ರದೇಶದ ವಿಜಯಪುರದಲ್ಲಿ ರಾಷ್ಟ್ರೀಯ ಹಸಿರು ಹೈಡ್ರೋಜನ್ ಮಿಷನ್ ಅಡಿಯಲ್ಲಿ ಪ್ರಾರಂಭಿಸಿದೆ. ಜನವರಿ 4, 2022ರಂದು ಅಂಗೀಕರಿಸಲ್ಪಟ್ಟಿರುವಂತಹ ಈ ಮಿಷನ್ ಭಾರತವನ್ನ ಹಸಿರು ಹೈಡ್ರೋಜನ್ನ ಜಾಗತಿಕ ಕೇಂದ್ರವನ್ನಾಗಿ ಮಾಡುವಂತಹ ಗುರಿಯನ್ನ ಇದು ಹೊಂದಿದೆ. ಇದು ಎಲೆಕ್ಟ್ರೋಲೈಸರ್ ಉತ್ಪಾದನೆಗೆ ಪ್ರೋತ್ಸಾಹವನ್ನ ಒಳಗೊಂಡಿದೆ. ಸುದ್ದಿಯಲ್ಲಿರುವಂತಹ ಸ್ಟೆಲ್ಲಾರಿಯಾ ಮಕ್ಲಿಂಟೋಕಿಯಾ ಎಂಬುದು ಏನು? What is Stellaria maclintockii in the news? ಉತ್ತರ ಆಪ್ಷನ್ 1, ಇದೊಂದು ಸಸ್ಯ ಪ್ರಭೇದವಾಗಿದೆ. ಇತ್ತೀಚೆಗೆ 1250ರಿಂದ 1400 ಮೀಟರ್ ಎತ್ತರದ ಕೇರಳದ ನೆಲ್ಲಿಯಂಪತಿ ಬೆಟ್ಟಗಳ ಮಣ್ಣಿನ ಇಳಿಜಾರುಗಳಲ್ಲಿ ಸ್ಟೆಲ್ಲೇರಿಯಾ ಮೆಕ್ಲಿಂಟೋಕಿಯಾ ಎಂಬ ಹೊಸ ಸಸ್ಯ ಪ್ರಭೇದವನ್ನು ಕಂಡುಹಿಡಿಯಲಾಗಿದೆ. ಈ ಸಸ್ಯವು ಸ್ಟೆಲ್ಲೇರಿಯಾ ಅಥವಾ ಕ್ಯಾರಿಯೋಫಿಲೇಸಿ ಕುಟುಂಬ ಕುಲಕ್ಕೆ ಸೇರಿದ್ದು, ಇದು ವಿಭಿನ್ನ ದಳಗಳು, ಪರಾಗ ರೂಪವಿಜ್ಞಾನ, ತೊಟ್ಟುಗಳು, ಸೀಪಲ್ಗಳು ಮತ್ತು ಬೀಜದ ವಾಸ್ತುಶಿಲ್ಪವನ್ನು ಒಳಗೊಂಡಿದೆ. ಇದು ದಕ್ಷಿಣ ಭಾರತದಲ್ಲಿ ಕಂಡುಬರುವಂತಹ ಮೊದಲ ಸ್ಟೆಲ್ಲೇರಿಯಾ ಪ್ರಭೇದವಾಗಿದ್ದು, ಸಂಶೋಧಕರು ಇದನ್ನ ತೀವ್ರವಾಗಿ ಅಳಿವಿನಂಚಿನಲ್ಲಿರುವಂತೆ ವರ್ಗೀಕರಣ ಮಾಡಲು ಶಿಫಾರಸನ್ನ ಮಾಡಿದ್ದಾರೆ. ಹಂಪಿಯ ವಿರೂಪಾಕ್ಷ ದೇವಾಲಯವು ಕರ್ನಾಟಕದ ಯಾವ ರಾಜ ಮನೆತನಕ್ಕೆ ಸಂಬಂಧಿಸಿದೆ? The Virupaksha Temple of Hampi is associated with which royal dynasty of Karnataka? ಉತ್ತರ ಆಪ್ಷನ್ 2, ವಿಜಯನಗರ ಸಾಮ್ರಾಜ್ಯ. ಯಾಕೆ ಇದು ಕರೆಂಟ್ ಅಫೇರ್ಸ್ ಅಲ್ಲಿದೆ? ವಿಜಯನಗರ ಸಾಮ್ರಾಜ್ಯದ ಪ್ರೌಢ ದೇವರಾಯ ಎಂದು ಕರೆಯಲ್ಪಡುವಂತಹ ಎರಡನೇ ದೇವರಾಯನ ಅಡಿಯಲ್ಲಿ ಸೇನಾ ನಾಯಕ ಲಕ್ಕಣ ದಂಡೇಶನು ಹಂಪಿಯ ವಿರೂಪಾಕ್ಷ ದೇವಾಲಯವನ್ನು ನಿರ್ಮಾಣ ಮಾಡಿದ್ದ. ಹಂಪಿಯು ತುಂಗಭದ್ರಾ ನದಿಯ ದಂಡೆಯಲ್ಲಿದೆ. ಇತ್ತೀಚೆಗೆ ಧಾರಾಕಾರ ಮಳೆಯಿಂದಾಗಿ ಕರ್ನಾಟಕದ ಹಂಪಿಯ ವಿರೂಪಾಕ್ಷ ದೇವಾಲಯದ ಸಾಲು ಮಂಟಪ ಕುಸಿದು ಬಿದ್ದಿದೆ. ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಿಸಿರುವಂತಹ ಇದು ಶಿವನ ರೂಪವಾಗಿರುವಂತಹ ವಿರೂಪಾಕ್ಷ ದೇವರಿಗೆ ಸಮರ್ಪಿತವಾಗಿದ್ದು, ಈ ದೇವಾಲಯವು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣದ ಭಾಗವಾಗಿದೆ. ಇದು ದ್ರಾವಿಡ ವಾಸ್ತುಶಿಲ್ಪವನ್ನ ಒಳಗೊಂಡಿದೆ. ಯಾವುದಂದ್ರೆ ಹಂಪಿಯ ವಿರೂಪಾಕ್ಷ ದೇವಾಲಯ ಯಾವ ನದಿ ದಡದಲ್ಲಿದೆ ಅಂದ್ರೆ ತುಂಗಭದ್ರಾ ನದಿ ದಡದಲ್ಲಿದೆ. ಆಮೇಲೆ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ನೋಡೋದಾದ್ರೆ ಇದರ ಸ್ಥಾಪಕರು ಹಕ್ಕ ಮತ್ತು ಬುಕ್ಕ. ಆಮೇಲೆ ವಿಜಯನಗರದ ಲಾಂಛನ ಎಡಮುಖ ವರಾಹ. ಇದರ ಒಂದನೇ ರಾಜಧಾನಿ ಆನೆಗೊಂದಿ, ಎರಡನೇ ರಾಜಧಾನಿ ಹಂಪಿ. ವಿಜಯನಗರದ ನಾಲ್ಕು ಮನೆತನಗಳು ಯಾವುದಂದ್ರೆ ಒಂದನೇದು ಸಂಗಮ, ಆಮೇಲೆ ಎರಡನೇದು ಸಾಳುವ, ಆಮೇಲೆ ಮೂರನೇದು ತುಳುವ ಹಾಗೂ ನಾಲ್ಕನೇದು ಅರವೀಡು. ಇತ್ತೀಚೆಗೆ ಎಲೆಕ್ಟ್ರಿಕ್ ಟಿಲ್ಲರ್ ಅನ್ನು ಬಿಡುಗಡೆ ಮಾಡಿರುವಂತಹ ಸಂಸ್ಥೆ ಯಾವುದು? Which company has launched an electric tiller recently?
ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ 9380463196 ಈ ನಂಬರ್ಗೆ ವಾಟ್ಸಪ್ ಮಾಡಿ. ಇದರ ಉತ್ತರ ಆಪ್ಷನ್ 4 CSIR. ಇತ್ತೀಚೆಗೆ CSIR Central Mechanical Engineering Research ಸಂಸ್ಥೆಯು ಸಣ್ಣ ರೈತರಿಗಾಗಿ ಎಲೆಕ್ಟ್ರಿಕ್ ಟಿಲ್ಲರ್ ಅನ್ನು ಬಿಡುಗಡೆ ಮಾಡಿದೆ. ಇದು ಬಳಕೆದಾರರ ಸೌಕರ್ಯ ಮತ್ತು ಪರಿಸರ ಸಮರ್ಥತೆಗೆ ಆದ್ಯತೆಯನ್ನು ನೀಡಲಿದ್ದು, ವರ್ಧಿತ ಟಾರ್ಕ್, ಎಲೆಕ್ಟ್ರಾನಿಕ್ ನಿಯಂತ್ರಣಗಳು ಮತ್ತು AC ಮತ್ತು ಸೋಲಾರ್ DCಯಂತಹ ಬಹುಮುಖ ಚಾರ್ಜಿಂಗ್ ಆಯ್ಕೆಗಳನ್ನು ಒಳಗೊಂಡಿದೆ. ಇದು ಪರಿಸರ ಸ್ನೇಹಿಯಾಗಿದ್ದು, ಇದು ಆಪರೇಟರ್ ಆಯಾಸವನ್ನು ಕಡಿಮೆ ಮಾಡಿ ಉತ್ಪಾದಕತೆಯನ್ನು ಹೆಚ್ಚಳ ಮಾಡುತ್ತದೆ. ಇದು ಕಾರ್ಯಾಚರಣೆ ವೆಚ್ಚವನ್ನು 85%ದವರೆಗೆ ಕಡಿಮೆ ಮಾಡುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ವಿಶ್ವ ಹಸಿವಿನ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? When is the World Hunger Day celebrated? ಉತ್ತರ ಆಪ್ಷನ್ 1 ಮೇ 28ರಂದು. ಹಸಿವು ಮತ್ತು ಬಡತನದ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲು ಪ್ರತಿ ವರ್ಷ ಮೇ 28ರಂದು ವಿಶ್ವ ಹಸಿವಿನ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ. ಹಾಗಾದರೆ ವಿಶ್ವ ಹಸಿವಿನ ದಿನ 2024ರ ಥೀಮ್ ಅಥವಾ ವಿಷಯ ಏನಂದ್ರೆ ಥ್ರೈವಿಂಗ್ ಮದರ್ಸ್ ಥ್ರೈವಿಂಗ್ ವರ್ಲ್ಡ್. ವಿಶ್ವ ಹಸಿವಿನ ದಿನದ ಆಚರಣೆಯು 2011ರಲ್ಲಿ the hunger ಪ್ರಾಜೆಕ್ಟ್ನಿಂದ ಮೊದಲ ಬಾರಿಗೆ ಪ್ರಾರಂಭವಾಯಿತು. ಅಂದಿನಿಂದ ಹಸಿವಿನ ಬಗ್ಗೆ ಜಾಗೃತಿ ಮೂಡಿಸಲು ಮಾತ್ರವಲ್ಲದೆ ಸುಸ್ಥಿರ ಪರಿಹಾರದ ಮೂಲಕ ಹಸಿವಿನ ಸಮಸ್ಯೆಯನ್ನು ಪರಿಹರಿಸಲು ಈ ದಿನವನ್ನು ಆಚರಿಸ್ತಾ ಬರಲಾಗ್ತಾ ಇದೆ. 2030ರ ಹೊತ್ತಿಗೆ ಜಾಗತಿಕ ಹಸಿವು ಸೂಚ್ಯಂಕದಲ್ಲಿ ಭಾರತವು 111ನೇ ಸ್ಥಾನದಲ್ಲಿದೆ. ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರ ಗುಟ್ಕಾ ಮತ್ತು ಪಾನ್ ಮಸಾಲವನ್ನ ನಿಷೇಧ ಮಾಡಿದೆ? Recently, which state government has banned gutka and pan masala recently? ಉತ್ತರ ಆಪ್ಷನ್ 2 ತೆಲಂಗಾಣ. ತಂಬಾಕು ಮತ್ತು ನಿಕೋಟಿನ್ ಹೊಂದಿರುವಂತಹ ಗುಟ್ಕಾ ಮತ್ತು ಪಾನ್ ಮಸಾಲ ತಯಾರಿಕೆ, ಸಂಗ್ರಹಣೆ, ವಿತರಣೆ ಮತ್ತು ಮಾರಾಟವನ್ನು ತೆಲಂಗಾಣ ಸರ್ಕಾರ ಇತ್ತೀಚೆಗೆ ನಿಷೇಧ ಮಾಡಿದೆ. ಆಹಾರ ಸುರಕ್ಷತಾ ಆಯುಕ್ತರ ಆದೇಶದ ಪ್ರಕಾರ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಕಾಯ್ದೆ 2006ರ ಅಡಿಯಲ್ಲಿ ಈ ನಿಷೇಧವನ್ನು ಜಾರಿಗೊಳಿಸಲಾಗಿದೆ. ಫಾರ್ಮ್ ಕ್ಯಾಲ್ಕುಲೇಟರ್ ಆ್ಯಪ್ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Farm calculator app is related to which state? ಉತ್ತರ ಆಪ್ಷನ್ 3 ಕರ್ನಾಟಕ. ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಬೀಜ ಸಂಶೋಧನಾಧಿಕಾರಿ ಡಾಕ್ಟರ್ ವಿಶ್ವನಾಥ್ ಕೋಟಿ ಅವರು ಬಹುಭಾಷಾ ಫಾರ್ಮ್ ಕ್ಯಾಲ್ಕುಲೇಟರ್ ಆ್ಯಪ್ ಅನ್ನು ಅಭಿವೃದ್ಧಿಪಡಿಸಿದ್ದಾರೆ. ಇದು ಒಂದು ಎಕರೆಗೆ ನಾಟಿ ಮಾಡಲು ಯಾವ ಸಸಿಗಳಿಗೆ ಎಷ್ಟು ಪ್ರಮಾಣದಲ್ಲಿ ಗೊಬ್ಬರ ನೀಡಬೇಕು ಎಂಬುದರ ಕುರಿತು ಮಾಹಿತಿಯನ್ನ ಈ ಒಂದು ಆ್ಯಪ್ ಮಾಹಿತಿ ನೀಡಲಿದೆ.
ಗೊಬ್ಬರ ಲೆಕ್ಕಾಚಾರ ಫೀಚರ್ನೊಂದಿಗೆ ಇದು ಇನ್ನೂ 3 ಕ್ಯಾಲ್ಕುಲೇಟರ್ಗಳನ್ನು ಒಳಗೊಂಡಿದ್ದು, ಕ್ರಿಮಿನಾಶಕ, ಶಿಲೀಂಧ್ರನಾಶಕಗಳನ್ನು ಎಕರೆಗೆ ಎಷ್ಟು ಲೀಟರ್ ನೀರಿಗೆ ಹಾಕಬೇಕು ಹಾಗೂ ಎಷ್ಟು ಪ್ರಮಾಣದಲ್ಲಿ ಗೊಬ್ಬರ ಬೆರೆಸಬೇಕು ಎಂಬುದನ್ನು ಈ ಆ್ಯಪ್ ಮಾಹಿತಿ ನೀಡಲಿದೆ. ಗೂಗಲ್ ಪ್ಲೇಸ್ಟೋರ್ನಲ್ಲಿ ಈ ಒಂದು ಆ್ಯಪ್ ಲಭ್ಯ ಇದೆ. ಯಾರಿಗಾದರೂ ಸ್ವಲ್ಪ ಕ್ಯೂರಿಯಾಸಿಟಿ ಇದ್ರೆ ಇದನ್ನು ಸರ್ಚ್ ಮಾಡಿ. ಗೂಗಲ್ ಪ್ಲೇಸ್ಟೋರ್ಗೆ ಹೋಗಿ ಫಾರ್ಮ್ ಕ್ಯಾಲ್ಕುಲೇಟರ್ ಆ್ಯಪ್ ಅಂತ ಸರ್ಚ್ ಮಾಡಿ. ಅದರ ಕೆಳಗಡೆ ನಿಮಗೆ ಅಲ್ಲಿ ಡಾಕ್ಟರ್ ವಿಶ್ವನಾಥ್ ಕೋಟಿ ಅಂತ ಹೆಸರು ಬರುತ್ತೆ. ಇನ್ಸ್ಟಾಲ್ ಮಾಡ್ಕೊಳ್ಳಿ. ಯಾರ್ಯಾರು ರೈತರಿದ್ದೀರಿ ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ ಅನ್ಕೊಂಡಿದ್ದೀವಿ. ಅಲ್ಲಿ ರಿವ್ಯೂಸ್ ಕೂಡ ಚೆನ್ನಾಗಿದೆ, ನಾವು ಕೂಡ ನೋಡಿದ್ದೀವಿ. ಫಾರ್ಮ್ ಕ್ಯಾಲ್ಕುಲೇಟರ್ ಆ್ಯಪ್ ಅನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನವೀಕೃತ ಇಂಧನ ಉತ್ಪಾದನೆಯಲ್ಲಿ ಯಾವ ರಾಜ್ಯ ಮೊದಲ ಸ್ಥಾನದಲ್ಲಿದೆ? Which state ranks first in renewable energy production? ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಶಿವಮೊಗ್ಗದ ಡಯಾನ ಬುಕ್ ಗ್ಯಾಲರಿಯಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸಲ್ಲಿ ನಮ್ಮ ಎಲ್ಲಾ ತಿಂಗಳುಗಳ ಮಾಸಪತ್ರಿಕೆ ಲಭ್ಯ ಇರುತ್ತೆ, ಅಲ್ಲಿಂದ ಪಡೆದುಕೊಳ್ಳಿ. ಇದರ ಉತ್ತರ ನೋಡೋಕ್ಕಿಂತ ಮುಂಚೆ ನೋಡಿ, ಇದರ ಉತ್ತರ ಆಪ್ಷನ್ 4 ಕರ್ನಾಟಕ. ಕರ್ನಾಟಕವು ನವೀಕೃತ ಇಂಧನ ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ವರದಿಯ ಪ್ರಕಾರ ಕರ್ನಾಟಕ ರಾಜ್ಯವು 15,643 ಮೆಗಾವ್ಯಾಟ್ ನವೀಕೃತ ಇಂಧನ ಉತ್ಪಾದಿಸುವ ಮೂಲಕ ಮೊದಲ ಸ್ಥಾನದಲ್ಲಿದೆ. ತಮಿಳುನಾಡು ಎರಡನೇ ಸ್ಥಾನದಲ್ಲಿದ್ದರೆ ಗುಜರಾತ್ ಮೂರನೇ ಸ್ಥಾನ ಹಾಗೂ ಮಹಾರಾಷ್ಟ್ರ ನಾಲ್ಕನೇ ಸ್ಥಾನದಲ್ಲಿ ಇವೆ. ಸ್ವಯಂ ಗುಂಡು ಹಾರಿಸುವ ಸಾಮರ್ಥ್ಯ ಹೊಂದಿರುವ ಅತ್ಯಾಧುನಿಕ ರೋಬೋಟಿಕ್ ನಾಯಿಗಳನ್ನು ಅಭಿವೃದ್ಧಿಪಡಿಸಿರುವಂತಹ ದೇಶ ಯಾವುದು? Which country has developed sophisticated robotics dog capable of shooting themselves? ಉತ್ತರ ಆಪ್ಷನ್ 1 ಚೀನಾ ದೇಶ. ಚೀನಾ ದೇಶದ ಸೇನೆಯು ಸ್ವಯಂ ಗುಂಡು ಹಾರಿಸುವ ಸಾಮರ್ಥ್ಯ ಹೊಂದಿರುವಂತಹ ಅತ್ಯಾಧುನಿಕ ರೋಬೋಟ್ ನಾಯಿಗಳನ್ನು ಅಭಿವೃದ್ಧಿಪಡಿಸಿದೆ. 15ರಿಂದ 50 ಕೆಜಿ ತೂಕ ಇರುವಂತಹ ಈ ನಾಯಿಗೆ 4D super wide angle sensing system ಅಳವಡಿಸಲಾಗಿದ್ದು, ಅದರೊಳಗೆ ಬ್ಯಾಟರಿ ಮತ್ತು ಪವರ್ ಸಿಸ್ಟಮ್ ಕೂಡ ಇದೆ. ಈ ರೋಬೋ ನಾಯಿ ಹಿಂದೆ ಮುಂದೆ ಅಕ್ಕಪಕ್ಕ ಯಾವುದೇ ಕಡೆ ಬೇಕಾದರೂ ಚಲಿಸಬಲ್ಲದು ಹಾಗೂ ಯಾವುದೇ ಅಡೆತಡೆ ಎದುರಾಗದೆ ಸ್ವಯಂ ತನ್ನ ಚಲನವಲನ ನಿರ್ಧರಿಸುವಂತಹ ಸಾಮರ್ಥ್ಯವನ್ನ ಹೊಂದಿದೆ. ನಾಯಿಯ ಮೇಲ್ಭಾಗದಲ್ಲಿ ಅತ್ಯಾಧುನಿಕ ಗನ್ ಅನ್ನು ಅಳವಡಿಸಲಾಗಿದ್ದು, ಅದಕ್ಕೆ ಮನಸ್ಸು ಬಂದರೆ ಅದು ಗುಂಡನ್ನು ಹಾರಿಸುತ್ತೆ. 77ನೇ ಕ್ಯಾನ್ಸ್ ಚಲನಚಿತ್ರೋತ್ಸವದಲ್ಲಿ ಯಾವ ಭಾರತೀಯ ಚಲನಚಿತ್ರ ಪ್ರತಿಷ್ಠಿತ ಗ್ರ್ಯಾಂಡ್ ಪ್ರಿಕ್ಸ್ ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ? Which Indian film has won the prestigious Grand Prix award at the 77th Cannes Film Festival? ಉತ್ತರ option 1 All We Imagine as Light. 77ನೇ cans ಚಲನಚಿತ್ರೋತ್ಸವದಲ್ಲಿ ಭಾರತದ ಪಾಯಲ್ ಕಪಾಡಿಯಾ ಅವರ ಚಲನಚಿತ್ರ All We Imagine as Light ಪ್ರತಿಷ್ಠಿತ ಗ್ರ್ಯಾಂಡ್ ಪ್ರಿಕ್ಸ್ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. ಇದು ಈ ಉತ್ಸವದಲ್ಲಿ ಎರಡನೇ ಅತ್ಯುನ್ನತ ಗೌರವವಾಗಿದೆ.
ಕಪಾಡಿಯಾ ಈ ಪ್ರಶಸ್ತಿಯನ್ನು ಪಡೆದಿರುವಂತಹ ಮೊದಲ ಭಾರತೀಯ ಚಲನಚಿತ್ರ ನಿರ್ಮಾಪಕರಾಗಿದ್ದಾರೆ. ಕ್ಯಾನ್ಸ್ ಚಲನಚಿತ್ರೋತ್ಸವದಲ್ಲಿ ಭಾರತೀಯರಿಗೆ ಸಂದಿರುವಂತಹ ಇತರೆ ಪ್ರಶಸ್ತಿಗಳು ಯಾವುದಾದ್ರೆ, ಅನ್ಸರ್ಟನ್ ರೆಗಾರ್ಡ್ ಸೆಗ್ಮೆಂಟ್ ವಿಭಾಗದಲ್ಲಿ ಅತ್ಯುತ್ತಮ ನಟಿಯಾಗಿ ಅನುಸೂಯಾ ಸೇನ್ ಗುಪ್ತಾ ಪ್ರಶಸ್ತಿ ಪಡೆದುಕೊಂಡ್ರೆ, ಲಾ ಸಿನೆಪ್ ಅವಾರ್ಡ್ ಶಾರ್ಟ್ ಫಿಲಂ ವಿಭಾಗದಲ್ಲಿ Sunflower Were the First Ones to Know ನಿರ್ದೇಶಕರಾಗಿರುವಂತಹ ಮೈಸೂರಿನ ಚಿದಾನಂದ್ ಎಸ್ ನಾಯಕ್ ಅವರು ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಕಾಪಿಲೋಟ್ ಪ್ಲಸ್ ಹೊಸ ವರ್ಗದ ಪರ್ಸನಲ್ ಕಂಪ್ಯೂಟರ್ಗಳನ್ನು ಪರಿಚಯಿಸಿರುವಂತಹ ಕಂಪನಿ ಯಾವುದು? Which company has introduced a new class of personal computers, Copilot Plus? ಉತ್ತರ ಆಪ್ಷನ್ 4, ಮೈಕ್ರೋಸಾಫ್ಟ್. ಇತ್ತೀಚೆಗೆ ಮೈಕ್ರೋಸಾಫ್ಟ್ ಕಂಪನಿ ಕಾಪಿಲೋಟ್ ಪ್ಲಸ್ PC ಹೊಸ ವರ್ಗದ ಪರ್ಸನಲ್ ಕಂಪ್ಯೂಟರ್ಗಳನ್ನು ಪರಿಚಯಿಸಿದೆ. ಇದು ಆಲ್ಫಾಬೆಟ್ ಮತ್ತು ಆಪಲ್ನೊಂದಿಗೆ ಸ್ಪರ್ಧಿಸಲು ಸುಧಾರಿತ ಕೃತಕ ಬುದ್ಧಿಮತ್ತೆ ಸಾಮರ್ಥ್ಯಗಳನ್ನು ಒಳಗೊಂಡಿದೆ. ಏಸರ್ ಮತ್ತು ಆಸುಸ್ ಟೆಕ್ ಕಂಪ್ಯೂಟರ್ ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಲಾಗಿದ್ದು, ಕ್ಲೌಡ್ ಡೇಟಾ ಕೇಂದ್ರಗಳನ್ನು ಅವಲಂಬಿಸದೆ ಸ್ಥಳೀಯವಾಗಿ ಎಐ ಕಾರ್ಯಗಳನ್ನು ನಿರ್ವಹಿಸುವಂತಹ ಗುರಿಯನ್ನ ಹೊಂದಿವೆ. ಮಲೇರಿಯಾ ವಿರುದ್ಧ ಹೋರಾಡಲು ಹೊಸ ಲಸಿಕೆಯನ್ನ ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? Which organisation has developed a new vaccine to fight malaria? ಉತ್ತರ ಆಪ್ಷನ್ 3, ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯ. ಇತ್ತೀಚೆಗೆ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ಪರಾವಲಂಬಿ ಪ್ರೊಹಿಬಿಟಿನ್ ಪ್ರೋಟೀನ್ ಅನ್ನ ಗುರಿಯಾಗಿಟ್ಟುಕೊಂಡು ಮಲೇರಿಯಾ ಲಸಿಕೆಯನ್ನ ಕಂಡುಹಿಡಿದಿದ್ದಾರೆ. ಇದನ್ನ ಸೆಲ್ ಪ್ರೆಸ್ನಿಂದ ಐ ಸೈನ್ಸ್ನಲ್ಲಿ ಪ್ರಕಟಿಸಲಾಗಿದ್ದು, ಈ ಸಂಶೋಧನೆಯು ಮಲೇರಿಯಾ ತಡೆಗಟ್ಟುವಿಕೆ ಮತ್ತು ಚಿಕಿತ್ಸೆಗಾಗಿ ಭರವಸೆಯನ್ನ ನೀಡುತ್ತದೆ. ಅನಾಫಿಲಿಸ್ ಸೊಳ್ಳೆಗಳಿಂದ ಹರಡುವಂತಹ ಮಲೇರಿಯಾ ಜಾಗತಿಕವಾಗಿ ಶತಮಾನಗಳಿಂದ ಮಾನವ ಕುಲವನ್ನು ಬಾಧಿಸುತ್ತಿರುವಂತಹ ರೋಗವಾಗಿದೆ. ಅಷ್ಟಮುಡಿ ಸರೋವರವು ಯಾವ ರಾಜ್ಯದಲ್ಲಿದೆ? Ashtamudi Lake is located in which state? ಉತ್ತರ ಆಪ್ಷನ್ 2, ಕೇರಳದ ಅಷ್ಟಮುಡಿ. ಕೇರಳದ ಅಷ್ಟಮುಡಿ ಸರೋವರವು ವ್ಯಾಪಕವಾದ ಮೈಕ್ರೋಪ್ಲಾಸ್ಟಿಕ್ ಮಾಲಿನ್ಯಕ್ಕೆ ಒಳಗಾಗಿದೆ. ಕೇರಳದ ಕೊಲ್ಲಂ ಜಿಲ್ಲೆಯಲ್ಲಿರುವಂತಹ ಈ ಸರೋವರ ರಮಣೀಯ ಸೌಂದರ್ಯ ಮತ್ತು 8 ಸಂಪರ್ಕ ಚಾನೆಲ್ಗಳನ್ನು ಹೊಂದಿದೆ. ಇದು ಕೇರಳದಲ್ಲಿ ಎರಡನೇ ಅತಿ ದೊಡ್ಡ ಸರೋವರ ಆಗಿದೆ. ಇದು ಅಳಿವಿನಂಚಿನಲ್ಲಿರುವಂತಹ ಪ್ರಭೇದಗಳನ್ನು ಒಳಗೊಂಡಂತೆ ವೈವಿಧ್ಯಮಯ ಜೌಗು ಮ್ಯಾಂಗ್ರೋವ್ಗಳನ್ನು ಒಳಗೊಂಡಿದೆ. ಇದು ಕೂಡ ರಾಮ್ಸರ್ ತಾಣವಾಗಿದೆ. ಸತ್ಯಮಂಗಲಂ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ? Sathyamangalam Tiger Reserve is located in which state? ಉತ್ತರ ಆಪ್ಷನ್ 3, ತಮಿಳುನಾಡು. ತಮಿಳುನಾಡು ಅರಣ್ಯ ಇಲಾಖೆಯು ನೀಲಗಿರಿ ಬಯೋಸ್ಪಿಯರ್ ರಿಸರ್ವ್ನ ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳ ಜಂಕ್ಷನ್ನಲ್ಲಿರುವಂತಹ ಸತ್ಯಮಂಗಲಂ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ 3 ದಿನಗಳ ಆನೆ ಗಣತಿಯನ್ನು ಪ್ರಾರಂಭಿಸಿದೆ.
2013ರಲ್ಲಿ ಹುಲಿ ಮೀಸಲು ಎಂದು ಘೋಷಣೆ ಮಾಡಲಾಗಿರುವಂತಹ ಇದು ಹುಲಿಗಳು ಮತ್ತು ಇತರೆ ವನ್ಯಜೀವಿಗಳಿಗೆ ಆವಾಸ ಸ್ಥಾನವಾಗಿದೆ. ಈ ಮೀಸಲು ವಿಶ್ವದ ಅತಿದೊಡ್ಡ ಹುಲಿ ಜನಸಂಖ್ಯೆಯನ್ನು ಹೊಂದಿದ್ದು 280ಕ್ಕೂ ಹೆಚ್ಚು ಹುಲಿಗಳನ್ನು ಹೊಂದಿದೆ. ಇದು ಇರುಲಾ ಮತ್ತು ಕುರುಂಬದಂತಹ ಸ್ಥಳೀಯ ಬುಡಕಟ್ಟುಗಳಿಗೆ ನೆಲೆಯಾಗಿದೆ. ನೋಡಿ, ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿ ಏನಂದ್ರೆ, ಇದು ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳ ಜಂಕ್ಷನ್ನಲ್ಲಿ ಇರುವುದು ಯಾವುದು ಅಂತ ಈಗಾಗಲೇ IAS ನಲ್ಲಿ ಪರೀಕ್ಷೆಯಲ್ಲಿ ಈ ಒಂದು ಪ್ರಶ್ನೆಯನ್ನ ಕೇಳಲಾಗಿದೆ. ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳ ಜಂಕ್ಷನ್ ಇರುವುದು ಯಾವುದಂದ್ರೆ ಸತ್ಯಮಂಗಲಂ ಹುಲಿ ಸಂರಕ್ಷಿತ ಪ್ರದೇಶ. ಇದು ನೀಲಗಿರಿ ಬಯೋಸ್ಪಿಯರ್ನ ಒಂದು ಭಾಗವಾಗಿದೆ. ತುಂಬಾ ಇಂಪಾರ್ಟೆಂಟು, ನೆನಪಿಟ್ಕೊಳ್ಳಿ. ಗ್ಲೀಸ್ 12b ಎಂಬುದು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? Gliese 12b is related to which of the following? ಉತ್ತರ ಆಪ್ಷನ್ 3, ಬಾಹ್ಯಗ್ರಹ. ಇತ್ತೀಚೆಗೆ ಖಗೋಳಶಾಸ್ತ್ರಜ್ಞರು ನಾಸಾದ ಟೆಸ್ ಮತ್ತು ಇತರೆ ದೂರದರ್ಶಕಗಳನ್ನು ಬಳಸಿಕೊಂಡು 40 ಜ್ಯೋತಿರ್ವರ್ಷಗಳ ದೂರದಲ್ಲಿರುವಂತಹ ಕೆಂಪು ಕುಬ್ಜ ನಕ್ಷತ್ರ ಗ್ಲೀಸ್ 12 ಅನ್ನು ಸುತ್ತುತ್ತಿರುವಂತಹ ಭೂಮಿಯ ಗಾತ್ರದ ಎಕ್ಸೋ ಪ್ಲಾನೆಟ್ ಅಥವಾ ಬಾಹ್ಯಗ್ರಹವಾಗಿರುವಂತಹ ಗ್ಲೀಸ್ 12b ಅನ್ನ ಪತ್ತೆ ಮಾಡಿದ್ದಾರೆ. ಗ್ಲೀಸ್ 12b ಇದು ಭೂಮಿ ಅಥವಾ ಶುಕ್ರನ ಗಾತ್ರವನ್ನು ಹೋಲುತ್ತದೆ ಹಾಗೂ ಭೂಮಿಯ ದ್ರವ್ಯರಾಶಿಗಿಂತ 3.87 ಪಟ್ಟು ಹೆಚ್ಚಾಗಿದೆ. ಇದು ಪ್ರತಿ 12.8 ದಿನಗಳಿಗೊಮ್ಮೆ ತನ್ನ ನಕ್ಷತ್ರವನ್ನ ಸುತ್ತು ಹಾಕುತ್ತದೆ. ರಾಜಸ್ಥಾನದ ರಾಜ್ಯ ಪಕ್ಷಿ ಯಾವುದು? Which is the state bird of Rajasthan? ಉತ್ತರ option 2, Great Indian bustard. Great Indian bustard ರಾಜಸ್ಥಾನದ ರಾಜ್ಯ ಪಕ್ಷಿಯಾಗಿದೆ, ಸ್ಟೇಟ್ ಬರ್ಡ್ ಆಗಿದೆ. ಇತ್ತೀಚೆಗೆ ರಾಜಸ್ಥಾನದ ಜೈಸಲ್ಮೇರ್ನ ರಾಷ್ಟ್ರೀಯ ಮರುಭೂಮಿ ಉದ್ಯಾನವನದಲ್ಲಿ ವಾರ್ಷಿಕ ವಾಟರ್ ಹೋಲ್ ಸಮೀಕ್ಷೆಯಲ್ಲಿ 64 ಗ್ರೇಟ್ ಇಂಡಿಯನ್ ಬಸ್ಟರ್ಡ್ಗಳನ್ನು ಗುರುತಿಸಲಾಗಿದೆ. ಇದು IUCN ಪಟ್ಟಿಯಲ್ಲಿ ತೀವ್ರವಾಗಿ ಅಳಿವಿನಂಚಿನಲ್ಲಿದೆ. ಈ ಪಕ್ಷಿಯು ಒಣ ಹುಲ್ಲುಗಾವಲುಗಳಲ್ಲಿ ವಾಸ ಮಾಡುತ್ತದೆ. 2024ರ ಈ ಪಕ್ಷಿಯ ಸಮೀಕ್ಷೆಯಲ್ಲಿ 42 ವಾಟರ್ ಹೋಲ್ ಪಾಯಿಂಟ್ಗಳು ಒಳಗೊಂಡಿವೆ. ವಿಶ್ವದ ಮೊದಲ 100% ಜೈವಿಕ ವಿಘಟನೀಯ ಪೆನ್ ಬಿಡುಗಡೆ ಮಾಡಿರುವಂತಹ ದೇಶ ಯಾವುದು? Which country has launched world's first 100% biodegradable pen? ಉತ್ತರ ಆಪ್ಷನ್ 1, ನಮ್ಮ ಭಾರತ. ಭಾರತ ದೇಶ ವಿಶ್ವದ ಮೊದಲ 100% ಜೈವಿಕ ವಿಘಟನೀಯ ಪೆನ್ ಅನ್ನ ಬಿಡುಗಡೆ ಮಾಡಿದೆ. 95% ಪ್ಲಾಸ್ಟಿಕ್ನಿಂದ ಮಾಡಲ್ಪಟ್ಟಂತಹ ಬಾಲ್ ಪಾಯಿಂಟ್ ಪೆನ್ನುಗಳನ್ನು ವಾರ್ಷಿಕವಾಗಿ 50 ಶತಕೋಟಿಯಷ್ಟು ಕಸದ ಬುಟ್ಟಿಗೆ ಹಾಕುವ ಮಾಲಿನ್ಯಕ್ಕೆ ಕಾರಣವಾಗುತ್ತವೆ.
ವಿಶ್ವದ ಮೊದಲ 100% ಜೈವಿಕ ವಿಘಟನೀಯ ಪೆನ್ನನ್ನು ರಚಿಸಲು ಬಯೋಕ್ಯೂ ಅನ್ನು ಸ್ಥಾಪಿಸಲಾಗಿದೆ. ಇದು ಪರಿಸರ ಸ್ನೇಹಿ ಲೇಖನ ಸಾಮಗ್ರಿಗಳ ಮೇಲೆ ಕೇಂದ್ರೀಕರಿಸಿ ಪೆನ್ನುಗಳಲ್ಲಿ ಪ್ಲಾಸ್ಟಿಕ್ ಬಳಕೆಯನ್ನು ತೆಗೆದುಹಾಕುವಂತಹ ಗುರಿಯನ್ನು ಹೊಂದಿದೆ. ಈ ನೋಟ್ ಪೆನ್ ಮರುಬಳಕೆ ಮಾಡಬಹುದಾಗಿರುವಂತಹ ಪೇಪರ್ ರಿಫಿಲ್ ಅನ್ನ ಮತ್ತು ವಿಷಕಾರಿಯಲ್ಲದ ಶಾಯಿ ಹಾಗೂ ತೆಗೆಯಬಹುದಾದ ಲೋಹದ ತುದಿಯನ್ನು ಒಳಗೊಂಡಿದೆ. ಇದರ ಹೊರಭಾಗವು ಪೇಪರ್ ಟ್ಯೂಬ್ಗಳು, ಬಿದಿರುಗಳು ಮತ್ತು ಲೋಹದಂತಹ ವಸ್ತುಗಳನ್ನು ಒಳಗೊಂಡಿದೆ. ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ 2023ರ ಆಗಸ್ಟ್ನಿಂದ 2024ರ ಮೇವರೆಗೆ ಮಾಸಪತ್ರಿಕೆಗಳು ನಮ್ಮ ಆಫೀಸಲ್ಲಿ ಲಭ್ಯ ಇರುತ್ತೆ. ಬಿಜಾಪುರದಲ್ಲಿರೋರು ಲೋಕಲ್ ಆಗಿ ಬಂದು ತಗೋಬಹುದು. ಇಲ್ಲಾಂದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಅಥವಾ ಇಡೀ ಇಂಡಿಯಾದಲ್ಲಿ, ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲೇ ಇದ್ರೂ ಕೂಡ, ಆಮೇಲೆ ಬೇರೆ ಬೇರೆ ಜಿಲ್ಲೆಗಳಲ್ಲಿರೋರು, ಹಳ್ಳಿಗಾಡುಗಳಲ್ಲಿರೋರು, ಗುಡ್ಡುಗಾಡುಗಳಲ್ಲಿರೋರು, ಎಲ್ಲ ಕಡೆ ಯಾರ್ಯಾರಿದ್ರೆ ನಮ್ಮ ಮಾಸಪತ್ರಿಕೆ ನಿಮಗೆ ಸಿಕ್ಕಿಲ್ಲ ಅಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ರಾಜ್ಯದಲ್ಲಿ ಎಲ್ಲೇ ಗುಡ್ಡಗಾಡುಗಳಲ್ಲಿ, ಮೂಲೆಗಳಲ್ಲಿ ಅಥವಾ ಸಮುದ್ರದಲ್ಲಿ, ನೀರಿನಲ್ಲಿ ಎಲ್ಲೇ ಇದ್ರೂ ಕೂಡ ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಕೇವಲ 50 ರೂಪಾಯಿ MRPಯಲ್ಲಿ ಮಾಸಪತ್ರಿಕೆ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಈ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ, ನಿಮಗೆ ಯಾವ ಮಾಸಪತ್ರಿಕೆ ಬೇಕು ಅದನ್ನು ಹೇಳಿ ಪಡ್ಕೊಳ್ಳಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಪ್ರಮುಖ ಬುಕ್ ಸ್ಟೋರ್ಗಳಲ್ಲಿ, ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಆಮೇಲೆ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಲಭ್ಯ ಇದೆ ಅನ್ನೋದನ್ನ ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ಈ ನಂಬರ್ಗಳಿಗೆ ಕಾಲ್ ಮಾಡೋ ಮೂಲಕ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆಗಳನ್ನು ಪಡ್ಕೋಬಹುದಾಗಿದೆ. ಧನ್ಯವಾದ.